ಹಾ
ನರಸಿಂಹಣ್ಣ ಅಣ್ಣ, ಇದು ಇದೊಂದೇ ಒಂದ್ಸರಿ ಲಾಸ್ಟ್ ಸರಿ ಕೇಳಿಸ್ಕೊಂಬಿಡು.
ಏನ್ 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 ಹೇಳಿ?
ಊಟ ಇಲ್ದೇನೆ ಗ್ಯಾಸ್ಟ್ರಿಕ್ ಆಗಿ ಅಮ್ಮ.
ನಮ್ಗೆ ಗೊತ್ತೇ ಇಲ್ಲ ಅದೇನು ಅನ್ನೋದು. ಯಾರಿಗಾನ ಬೇರೆ ಫೋನ್ ಮಾಡಿ ನಿಮ್ಮ ನಿಮ್ ಸ್ಥಿತಿಗತಿ ಮಣ್ಣು ಅದನ್ನ
ಅಣ್ಣ ನರಸಿಂಹರಾಜು ಅಂದ್ರೆ ನೀವೇ ಅಲ್ವಾ ಅಣ್ಣ? ಬಳ್ಳಾಪುರ ನರಸಿಂಹರಾಜು ಅಂದ್ರೆ ಯಾರಣ್ಣ?
ಅಣ್ಣ ನಾವೇ
ಬಳ್ಳಾಪುರ ನೀವೇ ಅಲ್ವೇನಣ್ಣ ಬಳ್ಳಾಪುರದವರು?
ಹಾ ಹಾ
ನೀವು ಬಿಸ್ನೆಸ್ ಈ ತರ ಮಾತಾಡ್ಬೋದಾ? ಹುಣ್ಸೆ ಎಲೆ ಎಣ್ಸೋದಕ್ಕೆ ಕೂತ್ಕೊಂಡು ಎಣಿಸ್ಬೋದು ಅಣ್ಣ. ನೀವೇನ್ರಣ್ಣ ಹಿಂಗ್ ಮಾತಾಡ್ತೀರಾ? ಒಂದ್ ಎಲೆಗೆ ಒಂದ್ ರೂಪಾಯಿ ಹಿಂಗ್ ತಗೊಳ್ರಣ್ಣ. ಏಳ್ ಸಾವಿರ ರೂಪಾಯಿ
ನೀವೇ ತಗೊಂಬಿಡಿ ಅದ, ನೀವೇ ತಗೊಂಡ್ ನೀವೇ ನೀವೇ ಅದನ್ನ ಮಾಡ್ಬಿಡ್ರಿ ಸ್ವಾಮಿ. ನಮ್ ಗಾಲೆ ಮುಕ್ಕಾಲ್ ಭಾಗ ನೋಡಿ, ಮುಕ್ಕಾಲ್ ಭಾಗ ಅಲ್ಲೇ ನಮ್ದು ಸಾವಿರ ನಿಂತು ನಿಂತು ಮುಕ್ಕಾಲ್ ಭಾಗ ನಮ್ ಗಾಲೆನ ಇದು ಕೇಳಿ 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 ಕಿವಿ ದಾರಿ ಕೇಳಲ್ಲ.
ನೀವು ಬಿಸ್ನೆಸ್
ಆಮೇಲೆ ಮನೆಗೆಲ್ಲನ ಒಂದ್ ಸ್ವಲ್ಪ ನಮ್ದು ಫ್ಯಾಮಿಲಿ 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 ಇದು ಫ್ಯಾಮಿಲಿ ಐತೆ ಒಂದ್ ಸ್ವಲ್ಪ.
ಅಣ್ಣ ನಿಮ್ದು ಫ್ಯಾಮಿಲಿ ಇದೆ, ಅದು ನಿಮಗ್ ಸಂಬಂಧಪಟ್ಟಿದ್ದಣ್ಣ. ನೀವು ಅವ್ರ ಇವ್ರನ್ನ ಮಡಿಕೊಂಡು ಎಲ್ಲ ಇತ್ಯರ್ಥ ಮಾಡ್ಕೊಂಡು ನಾವ್ ಹೇಳಿದ್ವಣ್ಣ ನೀವು ಅವ್ರ ಮಡಿಕೋ ಅಂತ.
ಹ್ಮ್ ಏನ್ ಗೌಡ್ರಿ ನಮ್ಗೆ ತಿರಿಕೆ ಅಂತ ಯಾರು ಯಾರು ಹತ್ತು ವರ್ಷ ಆಯ್ತು ಅಂತ ಅವ್ರ ಅಪ್ಪ ಇರೋಗಿ ಹುಣಸೆ ಎಲೆಗೆ ಮುಚ್ಚಬೇಕಂತೆ, ನುಗ್ಗೆ ಎಲೆಗೆ ಮೇಲೆ ಹಾಕ್ಬೇಕಂತೆ, ಆಮೇಲೆ ಕಾಂಗ್ರೆಸ್ ಹೂವು ಬಿಡಿಸ್ಕೊಡ್ಬೇಕಂತೆ, ಒಂದು ಒಂದ್ ಎಲೆಗೆ ಒಂದ್ ರೂಪಾಯಿ ಕೊಡ್ತಾರಂತೆ.
ಅಲ್ಲ ನರಸಿಂಹಣ್ಣ, ಹಲೋ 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 hello Narasimha Narasimhanna
ಏ ಇಲ್ಲಣ್ಣ, ಎಲ್ಲ ಒಂದ್ ರೂಪಾಯಿ ಕೊಡಲ್ಲ ಅಣ್ಣ, ಖಂಡಿತ ಕೊಡಲ್ಲ. ಕೆಜಿ ಇನ್ನೂರ ಐವತ್ತು ರೂಪಾಯಿ.
Narasimhanna ಹಲೋ ನರಸಿಂಹಣ್ಣ,
ಓ
ನೀವು ನಾಲ್ಕು ಜನ ಅಲ್ವೇನಣ್ಣ ಮದುವೆ ಆಗಿರೋದು? ನಾಲ್ಕು ಜನಕ್ಕೂ ಹೇಳೋಣ ಒಂದೊಂದ್ ಸಾವಿರ ಕಿತ್ಕೊಂಬ ಅಂತ.
ನೀನ್ ಮದುವೆ ಮಾಡಿ ನೀನ್ ಬರ್ತ ಸ್ವಾಮಿ, ತಲೆ ಕೆಡಿಸ್ತಾರೆ ನಾವು ಊರ್ ಕಡೆಗೆ ಹೋಗ್ ಊರ್ ಕಡೆಗೆ ಹಾ
ಸ್ವಾಮಿ ನರಸಿಂಹಣ್ಣವ್ರೆ, ನರಸಿಂಹಣ್ಣವ್ರೆ, ನಾವ್ ಹೇಳ್ತೇವೆ ಮರ್ಯಾದೆಗೆ ಹೇಳ್ತಾ ಇದೀವಿ, ನೀವು ಕೆಟ್ಟ ಮಾತು ಬೈಬೇಡ್ರಿ ನಮ್ಗೆ.
ಹಾ
ನಾವು ದುಃಖದಲ್ಲಿದ್ದೀವಣ್ಣ, ನಮ್ಮ ಅಪ್ಪ ಸತ್ತಾಗ ಹತ್ತು ವರ್ಷ ಆಗೈತೆ.
ಹ್ಮ್
ಫೆಬ್ರವರಿ ಐದನೇ ತಾರೀಕು ಮಣ್ಣು ಮಾಡ್ಕೊಂಡಿದ್ದೀವಿ.
ಅದು
ಆ ಮಣ್ಣು ಮಾಡಕ್ಕೂ ನೆಮ್ಮದಿಯಾಗಿ ಬಿಡಲ್ವಲ್ಲ ಅಣ್ಣ. ನಿಮ್ ಮನೆ ಹಾಳಾಗುವಾಗ ನಿಮ್ ಮನೆಗೆ ಒಂದ್ ಹೆಣ ಬೀಳ.
ನಿಮ್ಮ ಅಲ್ಲಿ ನಿಮ್ಮ ಅಪ್ಪ ತೀರೋದ್ರು ನಿಮ್ಮ ಅಪ್ಪ ತಿನ್ನೋಣ ಬಂದ್ ನಾವು ನಿಮ್ಮ ಅಮ್ಮಗೆ ಹೋಗ್ ನೀನ್ ತಾಯಿನ ಅದಾರ.
ಏ ಅಣ್ಣ, ನೀನು ಮಾವಿನ ಸೊಪ್ಪು ಇದನ್ನ ತಾಂಬತ್ತಿ ಅಂತ ಹೇಳಿದಲ್ಲ, ಅದ್ರ ಜೊತೆಗೆ ಹಂಗೆ ಹುಣ್ಸೆಹಣ್ಣು ಸೊಪ್ಪು ನುಗ್ಗೆ ಸೊಪ್ಪು ತಾಂಬರಣ. ಏಳು ಏಳು ಸಾವಿರ ಒಂದು, ನುಗ್ಗೆ ಸೊಪ್ಪು ಒಂಬತ್ತು ಸಾವಿರ ಬೇಕು.
ಹಾ ಹಾ ಮಾತಾಡ್ಸೋದು.
ಹಾ ಅಣ್ಣ
ಹಾ
ನರಸಿಂಹಣ್ಣ,
ಹೇಳ್ರಿ.
ನರಸಿಂಹಣ್ಣ ಕೊಡ್ರಿ ರೇ. ಯಾಕ್ರಿ ಸ್ವಾಮಿ ನೀವು ಇಷ್ಟೊಂದು ರೇ, ನಮ್ಮ ಮನೆಗೆ ಸಾವಾಗೈತೆ ಕಣ್ರಿ, ನಿಮ್ಮ ಅಪ್ಪ ಸತ್ತೋಗೈತೆ. ಹಲೋ
ಹಲೋ
ನರಸಿಂಹಣ್ಣ,
ಹಾ
ನರಸಿಂಹಣ್ಣ,
ಓ
ಸಾವು ಸಂಭವಿಸಿರ್ಬೇಕಾದ್ರೆ ಯಾಕಣ್ಣ ಇಷ್ಟೊಂದು ತಮಾಷೆ ಮಾಡಿ ಅವ್ರು ಯಾರ್ಯಾರ ಕೈಲೋ ಫೋನ್ ಕೊಡ್ತಿಲ್ಲಣ್ಣ?
ಈಗ ನಾವು ಅದ ಎಲೆ ಬಿಡ್ತಾರೋ ಅಲ್ಲ, ಆ ದುಡ್ಡು ಬೇಡ, ಆಮೇಲೆ ನುಗ್ಗೆ ಎಲೆ ಬಿಡ್ತಾರೋ ಅಲ್ಲ, ದುಡ್ಡು ಬೇಡ, ಆಮೇಲೆ ಮೂರು ನಟ್ಟು ಅದ ಹೆಸರು ಫೋನ್ ಎಲೆ ಬಿಡ್ತಾರೋ ಅಲ್ಲ, ನಾವು ನಮ್ಗೆ ಅದು ಗೊತ್ತಾ, ಇದನ್ನೇ ಹೊಸ ಕೇಳ್ತಾರೆ, ಅದು ಗೊತ್ತೇ ಇಲ್ಲ ಇವ್ರೆ.
ಹಾ ನರಸಿಂಹಣ್ಣ, ನರಸಿಂಹಣ್ಣ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾವು ಊಟ ತಿಂಡಿ ಇಲ್ದೆ
ಓ ಹಾ
ತಾಯಿ ನಾಳೆ ಸಾಯ್ ಸಾಯ್ತೀನಿ ನಿನ್ ತಾಯಿನ ಮನೆ ಮಠ ಬಿಟ್ಟು ತುಮಕೂರು ತುಮಕೂರು ಎಲ್ಲೂ ಹೋಗ್ದಂಗೆ
ಈಗ ನಮ್ಮ ಸ್ಕೂಲ್ ಬಿಟ್ಟು ಈಗ ಹದಿನೈದು ಇಪ್ಪತ್ತು ದಿನ ಆಗೈತೆ ಊಟ ಅಂತ ತಿಂದು. ಹ್ಮ್
ನಿಮ್ಮ ಅಮ್ಮ ಸುಳ್ಳಿನ ಸುಳ್ಳು ಹಾಕ್ತಾರ ನಿನ್ ತಾಯಿನ ಬಟ್ಟೆ ಕರೋಕೆ ಯಾಕೆ ಅವರು ಅನ್ನ ಕಿತ್ತು ಹಾಳು ಮಾಡ್ತಾರ ಅಮ್ಮ.
ಅಣ್ಣ ನಮ್ ಗ್ಯಾಸ್ಟ್ರಿಕ್ ಆಗೈತಣ್ಣ, ಯಾಕಣ್ಣ?
ಮೇಡ
ನಮ್ಮನ್ನ ಇಲ್ಲಿ ಒಂದೂವರೆ ತಿಂಗಳಾಗಲ್ಲ ಅಚ್ಚುಕಟ್ಟಾಗಿ ಊಟ ತಗ್ತೀನಿ ನಾನು.
ಅಣ್ಣ ನಮಗ್ ಗ್ಯಾಸ್ಟ್ರಿಕ್ ಆಗೈತ್ ಕಣಣ್ಣ, ಯಾಕಣ್ಣ?
ಗ್ಯಾಸ್ಟ್ರಿಕ್ ಆದ್ರೆ ನೀನ್ ಕಿತ್ ಬಟ್ಟೆ ಇಕ್ಕೊಂಬಿಡು, ಮನೆ ಯಾಕೆ ಕೂಸ್ಬಿಡ್ತೀಯ?
ಅಣ್ಣ ಗ್ಯಾಸ್ಟ್ರಿಕ್ ಆಗೈತಣ್ಣ, ನಾವೇನ್ ಮಾಡೋಣ?
ನಮ್ ರಸ ನೋಡ್ರಿ, ನಮ್ಮ ನೋಡಿ ಯಾರು ನಮ್ಮ ಮುಂಡ್ರಿ ಗೊತ್ತೈತೆ ನನ್ನ ಮಗ ಜಲ್ದಿ ಹಿಡಿದ್ರೆ ಕ್ಯಾಪನ್ ಗೊತ್ತೈತೆ ಕಾಳು ನೋಡಿರಿ ಇವ್ರು ಊಟ ಊಟ ಮಾಡೋದು ನಾನು.
ನರಸಿಂಹಣ್ಣ, ನರಸಿಂಹಣ್ಣ,
ಒಂದು ಒಂದು ಏನ ಕಾಳು ಕಟ್ಟಿ ನೋಡ್ರಿ, ಬರೀ ಜಲ್ದಿ ಹಿಡಿದ್ರೆ ನಾವು ಸಾರು ಮಾಡೋದು ಗ್ಯಾಪ್ ಗೊತ್ತೈತಿ. ನಮ್ಮ ಬೇಡ ಇಲ್ಲ ಒಂದು ಬಸ್ ಆರನ್ ಮಾಡ್ರಿ ಹೋಗಿ ಗ್ಯಾಪ್ ಬರ್ತೈತಿ. ಇವ್ರು ಏನ್ ಮಾಡೋದು ನಾನು?
ನರಸಿಂಹ ನರಸಿಂಹಣ್ಣ
ನರಸಿಂಹಣ್ಣ, ಹಲೋ
ಏನ್ ಕರ್ಮ ಮಾಡಿದ್ವಿ ನಾವು? ತಿನ್ನೋದು ನಮ್ಮ ಅನ್ನ, ಕುಡಿಯೋದು ನಮ್ಮ ನೀರು, ಇದ್ದ ನಮ್ಮ ಬಟ್ಟೆ, ತಾಯಿನ ಈ ಯಾವ ನನ್ನ ಮಕ್ಕಳು ನಮ್ಗೆ ತೊಡಗಿಸ್ಕೊಂಡ್ರು ಜನ್ಮಾದೇವ್ರ ಕಷ್ಟ ಕೊಟ್ಟಂಗ್ ಕೊಡ್ತಾವ್ರಲ್ಲ.
ಹಲೋ ನರಸಿಂಹಣ್ಣ,
ಏ ನರಸಿಂಹಣ್ಣ ಅನ್ಬೇಡ, ಮೂರ್ ಸಲ ಕೆರಿನ ಹೊಡೆದ್ಬಿಟ್ಟು ನನಗೆ ಫೋನ್ ಮಾಡ್ಬೇಡ್ರಿ.
ಅಣ್ಣ
ಸೊಪ್ಪು ತರಬೇಡ, ನುಗ್ಗೆ ಸೊಪ್ಪು ತರಬೇಡ. ಹಲೋ
ಹಲೋ,
ನೀನ್ ಹುಣಸೆ ಸೊಪ್ಪು ತರಬೇಡ, ನುಗ್ಗಿನ ಸೊಪ್ಪು ತರಬೇಡ.
ನರಸಿಂಹಣ್ಣ
ಆ ಕೂತ್ಕೊಳಕ್ಕೆ ವಾಕ್ಯಗಳು ಕೇರ್ ಮಾಡಕ್ಕ ಪರಂಗೆ ಮರನ ನುಗ್ಗೆ ಮರ ಕೊಡಿಸ್ಬಿಡು ನರಸಿಂಹಣ್ಣ.
ಏ ಸ್ವಾಮಿ, ನಾನು ಯಾವ ಆಸ್ಪತ್ರೆಯಲ್ಲೂ ತಪ್ಪಿಸ್ಕೊಂಬಂದಿಲ್ಲ, ಏನಿಲ್ಲ. ಕರೆಕ್ಟಾಗಿ ಎಲ್ಲಿಂದ ಹೇಳಿ ಡಾಕ್ಟರ್ ಹೇಳಿ ನಿಮ್ಮನ್ನ ಗಾಡಿಯಲ್ಲಿ ಹಾಕಿ ಸೇರಿಸ್ತೀನಿ. ನಮ್ಮನ್ನ ಯಾಕೆ ಉಪಯೋಗಿಸ್ತೀರಿ? ಮನೆ ಮಕ್ಕಳು ಮನೆ ಮದುವೆ ಮಾಡ್ಬೇಕು, ನಾವು ಸಂಸಾರ ನಮ್ದು. ನಿಮ್ಮ ನಮ್ಮನ್ನ ಯಾಕೆ ಹಾಳು ಮಾಡ್ತೀರಾ? ನಿಮ್ಮ ಮಗು ನಾನು ಎಲ್ಲಿ ಸಿಕ್ಕೊಡ್ತೀನಿ ಕೈಲಿ ಹೋದ್ರು.
ನರಸಿಂಹಣ್ಣ
ಆಯ್ತು ನೋಡು, ಅವ್ರು ಯಾರು ಅಲ್ಲಿ ಕುತ್ಕೊಂಡಿದ್ದಾರೆ ಎದ್ದೋಗಪ್ಪ ಅಂತ ಅಂತ ಕಳ್ಸಿರ ಸಾಕಿಗೆ.
ನರಸಿಂಹಣ್ಣ ನರ್ ನರಸಿಂಹಣ್ಣ
ಇದು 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 ಕರೆನ್ಸಿ ಕಟ್ ಆಗ್ತಾ ಇದೆ ಬಿಡ್ರಿ, ನಮ್ದು ಕರೆನ್ಸಿ ಇಲ್ಲ.
ರೇ ಫೋನ್ ಮಾಡಿರೋದ್ ನಾವ್ ಕಣ್ರಿ, ಕರೆನ್ಸಿ ಕಟ್ಟಾಕೆ. ನರಸಿಂಹಣ್ಣ
ಓ ಮಣ್ಣ
ನರಸಿಂಹಣ್ಣ ಅಣ್ಣ, ಇದು ಇದೊಂದೇ ಒಂದ್ಸರಿ ಲಾಸ್ಟ್ ಸರಿ ಕೇಳಿಸ್ಕೊಂಬಿಡು. ನರಸಿಂಹಣ್ಣ,
ಹಾ ಏನು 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 ಹೇಳಿ
ಊಟ ಇಲ್ದೇನೆ ಗ್ಯಾಸ್ಟ್ರಿಕ್ ಆಗಿ ಅಮ್ಮ.
ನೋಡಿ, ಇನ್ನು ನಾನು ಏನ್ ಮಾಡೋಣ? ಅವ್ರ ನಮ್ಮ ಬೇಡ, ಮನೆ ಒಳಗೆ ಹೋದ್ರೆ ಅವ್ರು ಆಚೆಗೆ ಹೋಗ್ತಾರೆ, ಇಲ್ಲಿ ಬಂದು ಇಲ್ಲಿ ಕಳಿಸ್ತಾರೆ. ಏನ್ ಮಾಡೋಣ? ಹ್ಮ್ ಏನ್ ಮಾಡೋಣ ನೀವು?
ಹೊರಗಡೆ ನೀವು.
ಮಾಡಿದ್ದೀನಿ. ಹಾ, ಒಬ್ರನ ಎತ್ತಿಲ್ಲ ಅವ್ನ ತಾಯಿನ.
ಹಲೋ ಗುರುಭ್ಯೋ ನಮಃ.
ಹಲೋ ಸ್ವಾಮಿ, ಅದೇ ಬೆಳಗ್ಗೆ ಮಾಡು ಅಂತ ಅಂದ್ರಲ್ಲ, ನಾವು ಮೂರು ಸಲ ಮಾಡಿದ್ರಲ್ಲ, ಯಾರು ಅಂತ ಮಾಡಿದೆ ಸರ್. ಆಯ್ತು, ನೀವೇ ಸ್ನಾನ ಅದು ಮಾಡಿ ಸರ್. ಅದು ಯಾರೋ ನಮ್ಮವ್ರ ಸಂಬಂಧಿಕರು ಅಂತ ಮಾಡಿದೆ ಸರ್.
ಹ್ಮ್ ಹಲೋ,
ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಯಾರೋ ನಮ್ಮ ಸಂಬಂಧಿಕರು ಅಂತ ಮಾಡಿದ್ದೆ ಸರ್.
ಐದು ನಿಮಿಷ ಫ್ರೀ ಇದೆಯಾ, ಮಾತಾಡ್ಲಾ?
ಮಾತಾಡಿ ಸ್ವಾಮಿ. ಎಲ್ಲ ಇದು ನಮ್ಮ ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ.
ಇರ್ಲಿ ಇರ್ಲಿ.
ಹಾ,
ಈಗ ರಾತ್ರಿ ನಾನು ಪೂಜೆ ಮಾಡ್ದೆ. ಪೂಜೆ ಮಾಡ್ ಪೂಜೆ ಮಾಡ್ಬೇಕಾದ್ರೆ
ಬೈಕೊಳ್ಳಿ ಬೈಕೊಳ್ಳಿ ನೋಡಿ, ಇವತ್ತು ಕೆಲಸ ಮಾಡ್ತೀನಿ.
ಅಲ್ಲ,
ಒಬ್ರು ಕೊಟ್ಟಿಲ್ಲ, ಭಗವಂತನೇ ಕೊಟ್ಟಿಲ್ಲ. ಹಲೋ,
ಪೂಜೆ ಮಾಡ್ಬೇಕಾದ್ರೆ ಒಂದು ದುಷ್ಟ ಶಕ್ತಿ ಅಡ್ಡಕ್ ಬಂದ್ಬಿಡ್ತಪ್ಪ.
ಹಾ ಆಯ್ತು ಸ್ವಾಮಿ, ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ. ಆಯ್ತು, ನೀವು ಪೂಜೆ ಮಾಡಿ.
ರೇ, ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊಳ್ರಿ.
ಹಾ
ನಾನು ಪೂಜೆ ಮಾಡಬೇಕಾದ್ರೆ ಒಂದು ದುಷ್ಟ ಶಕ್ತಿ ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತು.
ಹಾ
ಹಾ, ನಿಮ್ ಮ್ಯಾಲೆ ಯಾರೋ ಸರಿಯಾಗಿ ಮಾಡ್ಬಿಟ್ಟವ್ರೆ, ದುಷ್ಟ ಶಕ್ತಿಗಳನ್ನೆಲ್ಲ ಬಿಟ್ಬಿಟ್ಟವ್ರೆ.
ಹಾ ಹಾ
ಆದ್ರೂ ನನ್
ನಾವು ಇವರು ಜೆಂಟ್ಸು, ನಾವು ಜೆಂಟ್ಸು ಗಂಡಸು ನಾವು.
ಆ ನನ್ಗೇನ್ ಗೊತ್ತಾಗಲ್ವನೇ ಜೆಂಟ್ಸ್ ಯಾರು ಲೇಡೀಸ್ ಯಾರು ಅಂತ.
ಅಲ್ಲ, ಯಾರು ಮಾಡ್ಯಾವ್ರಿ ಅಂದ್ರಲ್ಲ,
ನಿಮ್ಗೆ ಯಾರೋ ಕೈ ಕೊಟ್ಟಿದ್ದಾರೆ ಅಂತ ಅಂದ್ರೆ ಮಾಟ ಮಂತ್ರ ಮಾಡ್ಸಿದ್ದಾರೆ ಅಂತ.
ನಾವೇನೋ ಇದೇನೋ ಅಂತಿದ್ದೆ ಸ್ವಾಮಿ ಅದು. ಹಾ
ಹ್ಮ್, ಅದು ನಮ್ಮ ಮೇಲೆ ಆಕ್ರ ನಾನು ನಿಮ್ ನಿಮ್ಗೆ ಒಳ್ಳೆ ಮಾಡಕ್ ಬಂದ್ನಲ್ಲ, ಅದು ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತಾರ ಹತ್ರ.
ಹಾ
ನಮ್ಗೆಲ್ಲ ಗೊತ್ತಾಗುತ್ತೆ ಅಲ್ಲ.
ಗೊತ್ತ ಆಯ್ತು.
ಆಮೇಲೆ ಎಲ್ಲ ಸರಿ ಮಾಡಿದೀನಿ, ಈಗ ಪೂಜೆ ಮಾಡಿದೀನಿ.
ಹಾ ಹಾ
ಆ ಈಗ ಅದೇ ಹೇಳುದ್ನಲ್ಲ ನಿಮ್ಗೆ, ಈಗ ನಾನು ಹತ್ತುವರೆಗೆ ಎಷ್ಟೊತ್ತಿಗೆ ಇಲ್ಲಿ ಕೊರಿಯರ್ ಮಾಡಿ ಕಳಿಸ್ತೀನಿ. ಅದ್ ಅದು ಸಾಯಂಕಾಲದ ಅಷ್ಟೊತ್ತಿಗೆ ಬರುತ್ತೆ.
ಆಯ್ತು ಸ್ವಾಮಿ,
ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ ನಿಮ್ದು ಮನೆಯದು.
ಆಯ್ತು ಸ್ವಾಮಿ. ನರಸಿಂಹರಾಜು ಲೇಟ್ ನರಸೀಪ್ಪ
ಹ್ಮ್ ಹ್ಮ್
ಬರ್ಕಂಡ್ರ?
ಹ್ಮ್ ಹೇಳಿ ಹೇಳಿ.
ಹ್ಮ್ ಬಳ್ಳಾಪುರ,
ಹ್ಮ್, ಹುಡುಗ ಬರ್ಕಂತಾನೆ ಕೇಳುತ್ತೆ, ಹೇಳಿ.
Ballapura, Mugudanahalli post,
Ballapura, Bugudanahalli post,
Tumakuru taluk,
Tumakuru taluk,
Tumakuru district.
Tumakuru district.
Sir
ಹ್ಮ್ ಆಯ್ತಪ್ಪ. ಇದು ನಿಮ್ pin pin number, pin code ಹೇಳಪ್ಪ.
pin
ಹ್ಮ್
pin ಅಂದ್ರೆ
ಪಿನ್ ಕೋಡ್ ನಂಬರ್ ನಿಮ್ ತುಮಕೂರಲ್ಲ ಪಿನ್ ಕೋಡ್ ನಂಬರ್ ಇರುತ್ತೆ, ಅದನ್ನ ಹೇಳ್ಬೇಕು.
ನಮ್ಮದು ಮೊಬೈಲ್ದ
ಮೊಬೈಲ್ದಲ್ಲ, ಈ ಪಿನ್ ಕೋಡ್ ನಂಬರ್ ಇರುತ್ತೆ ತುಮಕೂರ್ದು.
ಎಂಟು
ಹಾ,
ಏಳು
ಏ ಮೊಬೈಲ್ ನಂಬರ್ ಅಲ್ಲಪ್ಪ, ಪಿನ್ ಕೋಡ್ ನಂಬರ್ ಅಂತ ಇರುತ್ತೆ.
ಹಾ
ಒಂದೊಂದು ಊರಿಗೆ ಒಂದೊಂದು ಪಿನ್ ಕೋಡ್ ನಂಬರ್ ಇರುತ್ತೆ ಅದು.
ಪಿನ್ ಕೋಡ್ ನಂಬರ್ ಶನಿಮಾದೇವ್ರ ದೇವಸ್ಥಾನ ಐತೆ.
ಶನಿಮಾದೇವ್ರ ದೇವಸ್ಥಾನ ಅಲ್ಲಪ್ಪ,
ಹಾ
ಪಿನ್ ಕೋಡ್ ನಂಬರ್ ಇರುತ್ತೆ ಒಂದ್ ಊರಿಗೆ. ಹೋಗ್ಲಿ ಬಿಡು.
ಹಾ
ಈಗ ಅದೇ ಮನೆ ಕಟ್ಟೋದಕ್ಕೆ ನಿಂಗೆ ಹಣದ ವ್ಯವಸ್ಥೆ ಎಲ್ಲ ಮಾಡ್ಸೋಕೆ ಎಲ್ಲ ಮಾಡಿದೀನಿ.
ಹಾ
ಈಗ ಅದೇ ನಿಮ್ಮ ಒಬ್ಬ ಜೆಂಟ್ಸಿಂದ ನಿಂಗೆ ಆಗ್ತಾ ಇತ್ತಲ್ಲ,
ಹಾ
ಅವ್ರಿಗೊಂದ್ ಸ್ವಲ್ಪ ಹೇಳಿ ನೀನ್ ಏನಾದ್ರು ಇದ್ ಮಾಡ್ಕೊಳಕ್ಕಾಗಲ್ಲ, ಅವರಿಂದ ನಿಮ್ಗೆ ತುಂಬಾ ತೊಂದರೆ ಆಗ್ತಾ ಇರೋದು. ಅಲ್ಲಪ್ಪ ನರಸಿಂಹರಾಜು,
ಓ
ನೀನು ಅವರು ನಿನ್ನ ಹತ್ರ ಚೆನ್ನಾಗ್ ಮಾತಾಡ್ತಾರ?
ನಾವ್ ಯಾರು ಅನ್ನೋದೇ ಗೊತ್ತಿಲ್ಲ ಅವರು. ಎಲ್ಲ ಎಲ್ಲ ನಮ್ಗೆ ಆಗದರೆ ಇರೋದು
ಆಗದಾರ ಇರೋದು.
ಹ್ಮ್
ಆ ಆಯ್ತು.
ಹ್ಮ್
ಈಗ ಈಗ ಸ್ತ್ರೀ ವಿಚಾರಕ್ಕೆ ಬಂದ್ರೆ ನಿನ್ಗೆ ಆ
ಬೇಡ ಬಿಡಿ. ನೀವು ವಿಚಾರ ಅದೇ ಏನೂ ಇಲ್ಲ. ಇವಾಗ ನಾವು ನಮ್ಮ ಸಂಬಂಧಿಕರು ಅಂತ ಮಾಡ್ದೋ, ನೀವು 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 ಅದು ಉಯ್ಕೊಳ್ರಿ.
ಅಲ್ಲ ಅಲ್ಲಪ್ಪ, ಬಿಟ್ಟಾಕ ಅದನ್ನ.
ಹ್ಮ್
ಈಗ ನಿನ್ಗೆ ರತ್ನಮ್ಮ ಬೇಕೋ ಲಕ್ಷ್ಮಮ್ಮ ಬೇಕೋ?
ಮಗ ಟೀ ತಗೊಂಡು ಆ ಯಾವ್ದು ಬ್ಯಾ ಸ್ನಾನ ಮಾಡ್ಕೊಳ್ಳಿ ಸ್ವಾಮಿ.
ರತ್ನ ಅಲ್ಲ, ರತ್ನಮ್ಮ ಮನೆಗೆ ಹೋಗ್ತಿರ್ತೀಯಲ್ಲ ಅವಾಗ ಅವಾಗ, ಈಗ ಅವ್ರು ಬೇಕೋ ಬೇಡವಾ ನಿಂಗೆ?
ಆಮೇಲೆ ಮಾಡ್ತೀನಿ ಬಿಡಿ ಸ್ವಾಮಿ, ಆಮೇಲೆ.
ಅಲ್ಲಪ್ಪ, ನೀನ್ ಯಾವ ಹಲೋ
ಆಯ್ತು ಆಯ್ತು ಸ್ವಾಮಿ, ಆಯ್ತು
ಹಲೋ, ಓಂ ಗುರುಭ್ಯೋ ನಮಃ ಎಲ್ಲ ಕಟ್ ಮಾಡಬಾರ್ದು.
ಆಯ್ತು ಸ್ವಾಮಿ.
ಈಗ ರತ್ನಮ್ಮ ಬೇಕೋ ಬೇಡವಾ ನಿಂಗೆ?
ಮ ಆಯ್ತು, ಅದೇನು ಮಾಡ್ಕೊಡಿ, ಎಲ್ಲ ಅಡ್ರೆಸ್ ಹೇಳಿದ್ದೀನಿ ಸ್ವಾಮಿ.
ಅಲ್ಲ, ರತ್ನಮ್ಮ ಬೇಕಾ ಬೇಡವಾ?
ಹ್ಞೂ ಆಯ್ತು, ಒಳ್ಳೇದು ಒಳ್ಳೇದು ಸ್ವಾಮಿ, ಒಳ್ಳೇದು ಒಳ್ಳೇದು.
ಹಲೋ,
ಹಾಂ
ಈಗ ಲಕ್ಷ್ಮಮ್ಮನ ಬಗ್ಗೆ ಏನ ಮಾಡ್ಲಾರಪ್ಪ ಏನಾನ ಕೆಲ್ಸ?
ಎದ್ದು ಹೇಳ್ತಿದ್ದಂಗೆ ಇದು ಒಳ್ಳೆ.
ಅಲ್ಲ, ಲಕ್ಷ್ಮಮ್ಮ ಬೇಕಾ ಬೇಡವಾ? ಲಕ್ಷ್ಮಮ್ಮ, ರತ್ನಮ್ಮ, ಲಲಿತಾ, ಲಲಿತಾ ನೀನ್ ಹೆಂಡತಿ?
ಇಲ್ಲ ಬಿಡಿ, ಇದು ಮಧ್ಯಾಹ್ನ ಮಾಡ್ತೀನಿ ನಾನು. ಮಧ್ಯೆ ಅದೇ ಎಂಟೆ ಹೊಡ್ಸಕ್ಕೆ ಹೇಳಿದ್ದೀನಲ್ಲ, ಎಂಟು ಬತ್ತ ದುಡ್ಡು ಕೊಟ್ಟು ಕೊಡು ಕೊಡ್ತೀನಿ.
ಅಲ್ಲ, ಲಲಿತ್ ನೀನ್ ಎಲ್ಲಿ ಹೆಂಡತಿ ಲಲಿತಾ?
ಆಯ್ತು ಸ್ವಾಮಿ,
ಅಲ್ಲ, ಅವಳು ಬೇಕಾ ಬೇಡವಾ?
ಒಳ್ಳೆ ಸ್ವಾಮಿ.
ಹಾ
ಆಯ್ತು, ಇಡಿ ಸ್ವಾಮಿ, ಇಡಿ ಸ್ವಾಮಿ. ಇದು ನಮ್ಮ ಯಾರೋ ಮಾಡ್ಬೇಕು ಅವರಿಗೆ ಹೋಗಿ ನಿಮಗೆ ಮಾಡಿದ್ದೀನಿ ಸ್ವಾಮಿ.
ಹ್ಮ್. ಹಲೋ ನರಸಿಂಹ, ನರಸಿಂಹರಾಜು.
ಹಾಂ ನೀವೇ ಸ್ವಾಮಿ?
ಹ್ಞೂ ಹೇಳಿ. ಈಗ ನಿನ್ಗೆ ರತ್ನಮ್ಮ ಬೇಕೋ, ಲಕ್ಷ್ಮಮ್ಮ ಬೇಕೋ, ಲಲಿತಮ್ಮ ಬೇಕೋ?
ಹಾಂ, ಎಂಟೆ ಅದೇ ಎಂಟೆ ಓಡಿಸ್ಬೇಕು ಸ್ವಾಮಿ ಅಷ್ಟೇ.
ಏ ಆಯ್ತಪ್ಪ. ನಾನು ಮಾನಸ.
ಬಾಯಾರಿದೆ ಹಾಡು ಬರುತ್ತೆ. ಅನೇಯ ಅನೇಯ ಬಾಯಾರಿ ನಲ್ಲ.
ಅಣ್ಣಯ್ಯ. Twenty one century matters back care bed for healthy spine ಅಲ್ವಾ?
ಆ
Twenty one century matters back care bed for healthy spine, understand?
ಹ್ಮ್ ಹ್ಮ್ ಗೊತ್ತಾಗಲ್ಲ ನನಗೆ, ನನಗೆ ಗೊತ್ತಾಗಲ್ಲ.
Why why not?
ಇಲ್ಲ, ಇದು ಮ ಇವತ್ತು ಮ ಇದು ಮಂಗಳವಾರ ಅಲ್ವ?
ಹಾಂ ಹಾಂ.
ಬುಗುಡ್ನಳ್ಳಿ ಹಬ್ಬಕ್ಕೆ ಹೋಗಿದ್ದು.
ಹೌದಾ?
ಹ್ಞೂ, ಮನೆಯಲ್ಲಿ ಏನು ಮಾಡಿಲ್ಲ.
ಹೌದಾ? ಏನು ತಿಂದು ಬಂದ್ರಿ?
ಹಬ್ಬ ಮಾಡಿದ್ರು, ಮಟನ್ ಅಡುಗೆ ಮಾಡಿದ್ರು, ಊಟ ಮಾಡಿದ್ರು.
ಒಳ್ಳೆ ಒಳ್ಳೆ ಊಟ ಮಾಡ್ತೀರ ಹಂಗಾರೆ. ಹಾಂ
ಹ್ಞೂ, ನಿದ್ದೆ ಬರಲ್ಲ, ಟಿವಿ ಹಾಕೊಂಡ್ ಕುಂತಿದ್ದೆ ಸ್ವಾಮಿ.
ಹಾಂ ಹಾಂ. ಸ್ವಾಮಿ ಅಲ್ಲ ನಾನು,
ಹ
ಮಾನಸ.
ಮಾನಸ ಸರೋವರ ಅಂತ ಹಾಡೈತಲ್ಲ.
ಹ್ಞೂ, ಮಾನಸ ಸರೋವರ.
ಹ್ಮ್ ಏನ್ ಹೇಳಿ ಮಾನಸ?
ಏನು ಹೇಳೋಣ, ನಿಮ್ಮ ಆಡಿಯೋಗೆಲ್ಲ ಕೇಳಿದ್ದೀನಿ ನಾನು. ಮೂವತ್ತು ಆಡಿಯೋನು ನಿಮ್ಮದು ಕೇಳಿದ್ದೀನಿ.
ಹ್ಮ್
ನಿನ್ನ ನಿಮ್ಮ ಆಡಿಯೋಗೆ ನಾನು ಫುಲ್ ಫಿದಾ ಆಗ್ಬಿಟ್ಟಿದ್ದೀನಿ ಚಿನ್ನು.
ಹ್ಮ್
ಈ ಒಳ್ಳೆ ಬುದ್ಧ ಬುದ್ಧ ಹೇಳ್ದಂಗೆ ಎಲ್ಲ ನೀವು ಒಳ್ಳೊಳ್ಳೆ ವಿಷಯಗಳನ್ನೆಲ್ಲ ಹೇಳ್ತೀರ
ಹ್ಮ್
ಅಲ್ವಾ?
ಓ
ನೀವೇನು ಎಜುಕೇಟೆಡ್ ಏನು ಡಾಕ್ಟ್ರಾ ಇಂಜಿನಿಯರ್ ಓದಿದ್ದೀರಾ?
ಇಲ್ಲ, ಎಸ್ ಎಲ್ ಸಿ ಫೇಲು.
ಥೂ, ಶಿ ಸುಳ್ಳು ಹೇಳ್ಬಾರ್ದಪ್ಪ ನನಗೆ. ನಂಗೆ ಸುಳ್ಳು ಹೇಳೋರು ಕಂಡ್ರೆ ನಂಗೆ ಆಗಲ್ಲ ರೀ. ನಂಗೆ ನೀ I want to carries this on not allow to me.
ನಂಗೆ ಗೊತ್ತಾಗಲ್ಲ ಇದೆಲ್ಲ ಮಾತಾಡೋದು.
ಅಲ್ಲ, ನಂಗೆ ಸುಳ್ಳು ಹೇಳೋರು ಕಂಡ್ರೆ ಆಗಲ್ಲ ನನಗೆ.
ಹ್ಮ್
ಸುಳ್ಳು ಹೇಳ್ಬಾರ್ದು. ನೀವು ಎಸ್ ಎಲ್ ಸಿ ಫೇಲ್ ಆಗಿರೋ ಚಾನ್ಸ್ ಇಲ್ಲ. ನಿಮ್ಮ ಎಜುಕೇಟೆಡ್ಡು, ನಿಮ್ಮ ವಾಯ್ಸು, ನಿಮ್ಮ ಟ್ಯಾಲೆಂಟು ಎಲ್ಲ ನೋಡಿದ್ರೆ ನೀವು ಜಾಸ್ತಿ ಓದಿದ್ದೀರ ಏನೋ. ಯಾಕೆ ಸುಳ್ಳು ಹೇಳ್ತಿ?
ಇಲ್ಲ ಇಲ್ಲ ಅಕ್ಕ,
ಅಲ್ಲ, ನನ್ನ ಹತ್ರ ಸುಳ್ಳು ಹೇಳ ಅಲ್ಲ ನನ್ನ ಹತ್ರ ಸುಳ್ಳು ಹೇಳೋ ಅಂಥದ್ದು ಏನಿದೆ ನಿಮಗೆ?
ಇಲ್ಲ ಅಕ್ಕ, ನಮ್ಗೆ ಇದು ಎಸ್ ಎಲ್ ಫೇಲ್ ಆಯ್ತು.
ಅಥವಾ I no no I can dot call me ಅಕ್ಕ. ಮಾನಸ.
Manasa, S L C fail Manasa.
ಹೌದಾ? ನಿಜ? God promise, God promise ಮಾ ಗಾಡ್ ಪ್ರಾಮಿಸ್ ಮಾಡಿ ಹೇಳಿ, ಆಣೆ ಮಾಡಿ ಹೇಳಿ.
ಇಲ್ಲ, ಗಾಡಿ ಅಲ್ಲಿ ಮಳೆ ಬರ್ತಿದೆ ಅಂತ ಆಚೆ ಕಡೆ ಇದ್ರಲ್ಲಿ ನಿಲ್ಸಿದ್ವಿ.
ಅಲ್ಲ, ದೇವ್ರ ಮೇಲೆ ಆಣೆ ಮಾಡಿ ಹೇಳಿ, ನೀವು ಎಸ್ ಎಲ್ ಸಿನೇ ಫೇಲ್, ಸುಳ್ಳು ಹೇಳ್ಬೇಡ್ರಿ.
ಹ್ಮ್ ಹ್ಮ್ ಅಟೆಂಪ್ಟ್ ಪಾಸ್ ಮಾಡಿದ್ದು ಎಸ್ ಎಲ್ ಸಿ ಅಷ್ಟೇ.
ಹಾಂ,
Bad promise.
ಏನು ಹೇಳಿ, ಫಸ್ಟಿಂದ ಹೇಳಿ.
ಎಸ್ ಎಲ್ ಸಿ ಎರಡು ಸಲ ಅಟೆಂಪ್ಟ್ ಪಾಸ್ ಮಾಡಿದ್ದು ಬ್ಯಾಡ್ ಪ್ರಾಮಿಸ್.
ಗಾಡ್ ಪ್ರಾಮಿಸು ಹಂಗಾರೆ ಎಸ್ ಎಲ್ ಸಿನೇನಾ?
ಹ್ಮ್
ನೋಡಕ್ಕೆ ಮತ್ತೆ ಎಜುಕೇಟೆಡ್ ಥರ ಕಾಣ್ತೀರ ನಿಮ್ಮ ಫೋಟೋದಲ್ಲಿ.
ಫೋಟೋದಾಗ ಹಂಗೆ ನಾನು ಬಿಡೋದು.
ಒಳ್ಳೆ ಸ್ಮೈಲ್ ಇದೆ ಬಿಡ್ರಿ ನೀವು.
ಹ್ಮ್ ಹ್ಮ್
ಯಾವ ಫೋಟೋದಲ್ಲಿ ನೋಡ್ರಿ, ನೀವು ಯಾವಾಗಲೂ ನಗ್ತಾ ಇದ್ದೀರ, ನಗು ಮುಖ ಲಕ್ಷ್ಮಿ.
ಓ ಓ ಓ ಓ ಓ ನವ ಓ ನವ.
ಥೂ, ಅವ್ವ ಅಕ್ಕ ಅಂತ ಅನ್ಬಾರ್ದು, ರೆಸ್ಪೆಕ್ಟ್. ನೀವು ಸುಮ್ಮನೆ ಏನಕ್ಕೆ ಮಾನಸ?
ಮಾನಸ.
ನೀನು ಬೇಕಾದ್ರೆ ಪ್ರೀತಿಯಿಂದ ಏನನ್ನ ಬೇರೆ ಹೆಸರಿಕ್ಕು ಬೇಕಾದ್ರೆ ನನಗೆ. ಮಾನಿ, ಮಾನ್ಸಿ ಅನ್ನು, ಮಾನ್ಸಿ.
ಹ್ಮ್.
ಮಾನ್ಸಿ ಅಂತ ಕರೀರಿ ಬೇಕಾರೆ.
ಮಾನ್ಸಿ, ಮಾನ್ಸಿ, ಹ್ಮ್ ಹ್ಮ್.
ಮಾನ್ಸಿ ಅಂತ.
ಮಾನ್ಸಿ, ಮಾನ್ಸಿ.
ಹೌದಾ?
ಹೌದು.
ನಾವು ಡ್ಯೂಟಿಗೆ ಹೋಗಿ ಈಗ ಫಸ್ಟು ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಬಂದು ಈಗ ಜಸ್ಟ್ ಬಂದೆ. ನೀವು ಮೊಬೈಲ್ ಆನ್ ಮಾಡಿದ್ರಲ್ಲ, ಗೊತ್ತಾಯಿತು.
ಹ್ಮ್ ಹ್ಮ್.
ಹಾಗೆ ಮಾತಾಡ್ಸೋಣ ಅಂತ ನಾನು ಮಾಡಿದ್ದೆ. ನಾನು ಚಿಕನ್ ಗ್ರೇವಿ ಮಾಡಿದ್ದೆ.
ಹ್ಮ್.
ಹಂಗೆ ಈಗ ಬಂದು ಕಾರ್ ಪಾರ್ಕಿಂಗ್ ಮಾಡಿ,
ಚೋ.
ಕಾರ್ ಪಾರ್ಕಿಂಗ್ ಮಾಡೆಲ್ಲ ಅದು ಇನ್ನು ಕಾರ್ ಮೇಲಕ್ಕೆ ಬಂದೆ, ಡ್ರೆಸ್ ಚೇಂಜ್ ಮಾಡಿದೆ.
ಹ್ಮ್ ಊಟ ಮಾಡ್ರಾ?
ಚಿಕನ್ ಗ್ರೇವಿ ಮಾಡಿದ್ದೆ, ಮಾಡಬೇಕೀಗ.
ಹ್ಮ್ ಮಾಡಿ ಊಟ ಮಾಡಿ ಮನೆಗೆ ಮನೆಗೆ ಮಾನಸ್ ಮಾನು ಮಾನು ಮಾನಸ್.
ಮಾನ್ಸಿ.
ಮಾನ್ಸು ಮಾನ್ಸಿ.
ಯಾಕೋ ತುಂಬ ಬೇಜಾರಾಗಿದೆ ರೀ ಜೀವನನೇ. ಯಾಕೋ ಏನು ದುಡ್ಡು ದುಡಿದ್ರೂ
ಹ್ಮ್ ಒಳ್ಳೇದು.
ಅಲ್ವಾ, ದುಡ್ಡಿದ್ರೆ ಎಲ್ಲ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಎಷ್ಟೋ ಜನ.
ಹ್ಮ್.
ದುಡ್ಡಿದ್ರೆ ಎಲ್ಲ ಸಿಗಲ್ಲ ಅಲ್ವಾ?
ಹ್ಮ್, ಇಲ್ಲ, ಎಲ್ಲ ಸಿಗುತ್ತೆ ದುಡ್ಡಿದ್ರೆ. ಏನ್ ಬೇಕು, ಸಾಲ ಒಂದ್ ಒಂದಿಷ್ಟು ದಿನ ಕೊಡ್ತಾರೆ. ಸಾಲ ಕೊಟ್ ಸಾಲ ಕಟ್ತಿದ್ರೆ ನೀವು ಹಿಂದದ್ ಬ್ಯಾಲೆನ್ಸ್ ಕೊಟ್ಟಿಲ್ಲ, ಬ್ಯಾಲೆನ್ಸ್ ದುಡ್ಡು ಕೊಟ್ಟು ಐಟಮ್ ತಗೊಳ್ರಿ ಅಂತ ಅಂತಾರೆ ಅಷ್ಟೇ. ದುಡ್ಡೇ ಇರ್ಬೇಕು.
ಥು ಶಿಟ್, ಇದೇನು ಇದು ಬೇರೆ ಕಿತ್ತೋಯ್ತತ್ತ. ಯಾಕೋ ಟೈಟ್ ಆಗ್ತಾ ಇದೆ ರೀ ಇದು ಯಾಕೋ.
ಓ.
ಥು, ಇದು ಯಾಕೋ ಟೈಟಾಗಿ ಹಂಗೆ ಉಕ್ಸೆ ಕಿತ್ತೋಯ್ತು.
ಇಲ್ಲ, ನೀವು ಹೆಂಗ್ಸಾಗಿ ಜಾಸ್ತಿ ಕುಡಿಯಕ್ ಹೋಗ್ಬೇಡಿ. ಟೈಟ್ ಆದ್ರೆ ಎಲ್ಲ ಕಾಲು ಪಾಲು ಜಾರ್ ಬಿದ್ರೆ.
ಏ ಏ ಅದ ನಾನು ಈ ಡ್ರಿಂಕ್ಸ್ ಮಾಡಲ್ಲ ರೀ. ಹಲೋ, ನಾವು ಡ್ರಿಂಕ್ಸ್ ಮಾಡಲ್ಲ ನಾವು.
ಹಲೋ. ಹ್ಮ್.
ಇದು ಯಾಕೋ ಬ್ರಾ ಟೈಟ್ ಆಗ್ಬಿಟ್ಟಿತ್ತು, ಉಕ್ಸು ಕಿತ್ತೋಯ್ತು.
ಹ್ಮ್.
ಅದಕ್ಕೆ ಬಿಚ್ಚಿ ಬೇರೆ ಹಾಕೊಂತ ಇದ್ದೀನಿ. ಯಾವ ಕಲರ್ ಹಾಕಂಡ್ಲಿ ನಾನು?
ಇಲ್ಲ, ನಾವು ಇದು ಮುದ್ದೆ ಅನ್ನ ಸಾರು ಊಟ ಮಾಡಿ ಬಂದು, ಬಿರಿಯಾನಿ ಇಲ್ಲ.
ಅಲ್ಲಲ್ಲ, ಬಿರಿಯಾನಿ ಅಲ್ಲ, ನಂದು ಬ್ರಾ ಹಿಂದ್ಗಡೆ ಟೈಟಾಗಿ ಕಿತ್ತೋಯ್ತು ಉಕ್ಸು.
ಹ್ಮ್. ಹ್ಮ್.
ಈಗ ಬೇರೆ ಹಾಕಂದು ಯಾವ ಕಲರ್ ಹಾಕನ್ಲಿ ನೀವು ಹೇಳಿ, ನೀವು ಹೇಳಿದ ಕಲರ್ ಹಾಕೊಂತೀನಿ.
ಯಾವ್ದನ ಬಿಸಿ ಮಾಡ್ಕೊಂಡು ಊಟ ಮಾಡ್ರಿ, ಏನಾದ್ರೆ ಏನು ಇವತ್ತು ಇವಾಗ ಏನ್ ಇವತ್ತು ಲಾಸ್ಟ್ ಅವತ್ತಿಗೆ ಕಾರ್ಯ ತಿರ್ಗಿ ಸ್ನಾನ ಮಾಮೂಲಿ ಎದ್ದೇಳ್ಬೇಕು, ಅಡಿಗೆ ಮಾಡ್ಬೇಕು, ಸ್ನಾನ ಮಾಡ್ಬೇಕು.
ಏನು ಬಿಸಿ ಮಾಡ್ಕೊಂಡ್ರೆ ರೀ? ನಾನು ಹೇಳ್ತಿರೋದು ಬಿಸಿ ಅಲ್ಲ,
ಹ್ಮ್.
ನಂದು ಬ್ರಾ ಬ್ರಾ ಜಾಕೆಟು.
ಕೇಳಿಸಲ್ಲ ಅಲ್ಲ, ಇವ್ರೆ
ಬ್ರಾ ಬ್ರಾ ಮಾನ್ಸಿ
ಮಾನ್ಸ್ ಮನ್ ಮನ್ಸಿ ಮಾನ್ಸ್
ನಂದು ಬ್ರಾ ಕಿತ್ತೋಗ್ಬಿಡ್ತು.
ಬಾ
ನಂದು ಬ್ರಾ ಕಿತ್ತೋಯ್ತು ಟೈಟಾಗಿ,
ಬ್ರಾ
ಅದಕ್ಕೆ ಬೇರೆ ಹಾಕಂತ ಇದ್ದೀನಿ. ಯಾವ ಕಲರ್ ಹಾಕಂಡ್ಲಿ
ಇದು ಬ್ರಾನು ಇದು ಅಂದ್ರೆ
ಬ್ರಾ?
ಯಾವ್ದನ ಒಂದ್ ಕಲರ್ ಹಾಕ್ಲಕ್ಕ ಅದ್ರಾಗ ಅಲ್ಲ, ಇದು ಮಾನ್ಸು
ಸೊ ಅಕ್ಕ ಅನ್ಬಾರ್ದು ರೀ.
ಮಾನ್ಸು.
ಹಾಂ, ನಾನೀಗ ನಿಮ್ಗೆ ಇಷ್ಟ ಬಂದಿದ್ದ ಕಲರ್ ಹೇಳಿ.
ಹ್ಮ್ ಏನ ಕರೆ ಆದ್ರೂ ಕಾಣಲ್ಲ ಇದು. ಇದು ಕಾಫಿ ಪುಡಿ ಇರ್ತೈತಲ್ಲ ಅಂತದ್ ಹಾಕ್ಯಾಳ್ರಿ.
ಕಾಪು ಪುಡಿ
ಆ ತರ ಕಲರ್ ಯಾವ ಯಾವ್ದೇ ನಮ್ಗೆ ಗೊತ್ತಾಗಲ್ಲ ಅದು.
ಹಾಂ,
ನನಗೆ ಗೊತ್ತಾಗಲ್ಲ. ಮನ್ಸು
ಮಾನ್ಸಿ.
ಮನ್ಸಿ ಹ್ಮ್ ಯಾವ್ದನ್ನ ಹಾಕಿ ಮನ್ಸಿ.
ಥೂ, ಒಂದು ನಿಮಿಷ ತಡೀರಿ. ಅಯ್ಯಯ್ಯೋ ಅಯ್ಯಯ್ಯೋ, ಥೂ ಯಪ್ಪ. ಹಲೋ,
ಹಲೋ,
ಏನು ಹಿಂಗಾಗ್ಬಿಡ್ತು ರೀ ಇದು? ಹಲೋ,
ಓ
ಏನು ಹಿಂಗಾಗ್ಬಿಡ್ತು? ಜಸ್ಟ್ ಮಿಸ್ಸು,
ಎಷ್ಟು
ಜಸ್ಟ್ ಮಿಸ್ ಆಗ್ಬಿಡ್ತು ಕಣ್ರಿ. ಥೂ. ಹಲೋ,
ಮಮ್ಮಿ ಇಷ್ಟ ಇನ್ನೇನು ಯಾವ್ದು ಅಷ್ಟು ಇಟ್ಕೊಂಡು ಊಟ ಮಾಡಿ ಮನೆ ಕಟ್ರಿ ಇನ್ನೇನು.
ಅಲ್ಲ,
ಹ್ಮ್
ಹಲೋ, ನಾನು ಹಂಗೆ ಇದ್ನಲ್ಲ.
ಹಲೋ,
ಹಾಂ, ಥೂ, ಇದೇನು ಕಡಲೆಬೇಳೆ ಬಂದ್ಬಿಡೈತೆ ಹಂಗೆ.
ಇದು ಯಾರೋ ಬೇರೆ ನಂಬರಿಗೆ ಮಾಡಿದ್ರು ನೋಡಿ.
ಈ ನರಸಿಂಹರಾಜು ಬಳ್ಳಾಪುರ ಅಲ್ವಾ ನೀವು?
ತಾಯಿನ ಆಯ್ತು ಹ್ಮ್.
ಹ್ಞೂ.